ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರಾಜಕಾರಣಿಗಳು ಮಾತನಾಡಿದ್ರೆ ಹೇಗಿರ್ಬೇಕು ಗೊತ್ತಾ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಹೌದೌದೆನಬೇಕು. ಈ ರೀತಿ ರಾಜಕಾರಣಿಗಳ ಮಾತಿರಬೇಕು. ಯಾರಾದರೂ ಒಬ್ಬ ರಾಜಕಾರಣಿ ಮಾತಾಡ್ತಾನೆ ಅಂದರೆ ಆ ಮಾತನ್ನ ನಿಂತು ಕೇಳುವಂತಿರಬೇಕು. ಆದರೆ ಹಿಂದಿನ ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಅಂದರೆ ಕೂಗಾಡೋದು, ಕಿರ್ಚಾಡೋದು, ಕೊಚ್ಚು ಕೊಲ್ಲು ಇಂಥ ಕೆಟ್ಟ ಪದಗಳನ್ನು ಬಳಸದೆ ಮಾತುಗಾರಿಕೆ ಅಂತ ತಿಳ್ಕೊಂಡಿದ್ದಾರೆ, ಪ್ರಬುದ್ಧ ಮಾತುಗಾರಿಕೆ ಅಂತ ತಿಳ್ಕೊಂಡಿದ್ದಾರೆ. ವಾಗ್ಮಿಗಳು ಅಂತ ಕರೀತಾರೆ ಅವ್ರನ್ನ. ಬೆಂಕಿ ಹೆಚ್ಚು ಅಂದರೆ ವಾಗ್ಮಿ ಆಗ್ತಾನೆ, ಅವನ್ನ ಕತ್ತರಿಸು ಅಂದರೆ ವಾಗ್ಮಿ ಆಗ್ತಾನೆ. ಆದರೆ ನಿಜವಾಗ್ಲೂ ಪ್ರಬುದ್ಧ ಮಾತುಗಾರಿಕೆ ಹೇಗಿರಬೇಕು ಅಂತ ಅನ್ನೋದನ್ನ ನಿನ್ನೆ ಶರಣಗೌಡ ಕಂದಕೂರನ್ನ ಯುವ ರಾಜಕಾರಣಿಯನ್ನು ನೋಡಿ ಕಲಿಬೇಕು ಇವರೆಲ್ಲ. ಬೇರೆ ಬಿಟ್ಬಿಡಿ, ಬೇರೆ ರಾಜಕಾರಣಿ ಬೇರೆ ಪಕ್ಷದವ್ರು ಬಿಡೋಣ, JDS ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರಲ್ಲ ಕುಮಾರಸ್ವಾಮಿ ಅವರು ನಿಜವಾಗ್ಲೂ ಮೊದಲು ಇವರನ್ನ ನೋಡಿ ಕಲಿಬೇಕು, ಕಂದಕೂರನ್ನ ನೋಡಿ ಕಲಿಬೇಕು. ಅಂತಹ ಸಂದರ್ಭದಲ್ಲಿ ಎಷ್ಟು ಪ್ರಬುದ್ಧರಾಗಿ ಮಾತನಾಡ್ತಾರೆ ಕಂದಕೂರ್ ಅಂತ ಅಂದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರು ಮೆಚ್ಚುವಂತ ಮಾತುಗಳನ್ನ ಆಡ್ತಾರೆ. ಮಹಿಳೆಯರ ಬಗ್ಗೆ ಹೇಗೆ ಮಾತನಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ನಿಜವಾಗ್ಲೂ ಮಹಿಳೆಯರು ಅಂದ್ರೆ ಏನು, ಅವ್ರನ್ನ ಹೇಗೆ ಮಾತಾಡಿಸ್ಬೇಕು ಅಂತ. ನನ್ನ ತಾಯಿ, ನನ್ನ ತಂಗಿ, ನನ್ನ ಹೆಂಡತಿ ಎಲ್ಲರೂ ಮಹಿಳೆಯರೇ ಸರ್. ಮಹಿಳೆಯರ ಬಗ್ಗೆ ಮಾತನಾಡಬೇಕಾ, ಜಾಗರೂಕರಾಗಿರ್ಬೇಕು ಅನ್ನೋ ಮಾತನ್ನ ಕಂದಕೂರು ಹೇಳ್ತಾರೆ. ಅದೇ ಕುಮಾರಸ್ವಾಮಿಯವರು ಮುನಿರತ್ನ ಅವರ ಕೇಸಲ್ಲಿ ಈ ರೀತಿ ಮಾತನಾಡಲಿಲ್ಲ. ಒಕ್ಕಲಿಗ ಮಹಿಳೆಯರನ್ನ ಬೆಡ್ಗೆ ಕರೆದಂತ ಮುನಿರತ್ನನ ಬಗ್ಗೆ ಮಾತನಾಡಬೇಕಾದ್ರೆ HD Kumaraswamy ಅವರು ಈ ರೀತಿ ಮಾತನಾಡಲಿಲ್ಲ. ಇಷ್ಟ ಪ್ರಬುದ್ಧರಾಗಿ ಮಾತನಾಡಬೇಕಾಗಿತ್ತು ಕುಮಾರಸ್ವಾಮಿ ಅವರು. ಬದಲಾಗಿ ಅದು DKಶಿಯ ಕುತಂತ್ರ, ಅಲ್ಲಿ ಆಗಿರ್ತಕ್ಕಂಥದ್ದೇನೋ ಅದು ಕೊನೆಗೆ ಯೋಚನೆ ಮಾಡೋಣ, ಯಾರ ತಂತ್ರ ಯಾರ ಕುತಂತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು DKಶಿ ಫೋನ್ ಮಾಡಿಕೊಟ್ಟಿದ್ರ ಮುನಿರತ್ನನಿಗೆ, ನೀನು ಈ ಥರ ಹೇಳಪ್ಪ ಅಂತ ಹೇಳಲಿಕ್ಕೆ DKಶಿ ಫೋನ್ ಮಾಡಿಕೊಟ್ಟಿದ್ನ? DKಶಿ ಕುತಂತ್ರನೇ, ಏನೇ ಆದರೂ DKಶಿ ಕುತಂತ್ರ. ನಿನ್ನೆ ಸಿಟಿ ರವಿಗೆ DKಶಿ ಹೋಗಿ ನೀನು ಈ ಥರ ಹೇಳಪ್ಪ ಅಂತ ಹೇಳಿದ್ರ? ಇವರ ಅಣ್ಣನ ಮಗ 2000 ಜನ ಮಹಿಳೆಯರನ್ನ ರೇಪ್ ಮಾಡಬೇಕಾದ್ರೆ ಹೋಗಿ ಏನೋ ಅವರು ಇದು ಮಾಡಿಕೊಟ್ಟಿದ್ರ, ನೀನು ರೇಪ್ ಮಾಡಪ್ಪ ಇವ್ರನ್ನೆಲ್ಲ ನಾನು ವಿಡಿಯೋ ಮಾಡ್ಕಿದ್ದೀನಿ ಅಂತ ಹೋಗಿದ್ರ? ತಂತ್ರ ಕುತಂತ್ರಗಳ ಬಗ್ಗೆ ಕೊನೆಗೆ ಮಾತನಾಡೋದು. ಆದರೆ ಒಬ್ಬ ಮಹಿಳೆಯ ವಿಚಾರ ಬಂದಾಗ ಪ್ರಬುದ್ಧರಾಗಬೇಕು, ಪ್ರಬುದ್ಧರಾಗಿ ಮಾತನಾಡಬೇಕು. ಆ ಪ್ರಬುದ್ಧತೆಯನ್ನು ಬಿಟ್ಟು ಅಪ್ರಬುದ್ಧರಂತೆ ಮಾತನಾಡ್ತಕ್ಕಂಥ HD Kumaraswamy ಮೊದಲು ನಿಜವಾಗ್ಲೂ ಶರಣಗೌಡ ಕಂದಕೂರ್ ಹತ್ರ ಬಂದು ಪಾಠ ಕಲಿಬೇಕು. JDSನ ಸಹರಾ ಮಹೇಶಿಂದ ಹಿಡಿದು ಬಹುತೇಕ ನಾಯಕರುಗಳಿದ್ದಾರೆ. ಕಳೆದ ಬಾರಿ DC Thammanna ಮಾತನಾಡಿದ್ರಲ್ಲ, ಅಥವಾ ತುಂಬ ಜನ ಏನಲ್ಲಿ JDS ನಾಯಕರುಗಳು ಸುಮಲತಾ ವಿರುದ್ಧ ಮಾತನಾಡಿದಾರಲ್ಲ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ರಲ್ಲ, ಅದ್ರ ಪರಿಣಾಮ ರಿಸಲ್ಟ್ ಆ ಜನಗಳು ಕೊಟ್ಟರಾಗ ಅವರೆಲ್ಲರೂ ಕೂಡ ನಿಜವಾಗಲೂ ಕಂದಕೂರ್ ಹತ್ರ ಬಂದು ಪ್ರಬುದ್ಧತೆಯಿಂದ ನಡ್ಕೊಳ್ಳೋದು ಹೇಗೆ, ಪ್ರಬುದ್ಧರಾಗಿ ಮಾತನಾಡೋದು ಹೇಗೆ ಅಂತ ಕಂದಕೂರ್ ಹತ್ರ ಕಲ್ತ್ಕೋಬೇಕಂಡ್ರಿ. ಎಂತ ಮಾತನಾಡ್ತಾನ್ರಿ ಆ ವ್ಯಕ್ತಿ ಕಂದಕೂರ್, ಎಷ್ಟು ಪ್ರಬುದ್ಧರಾಗಿ ಮಾತನಾಡ್ತಾರೆ ಅಂತಂದ್ರೆ ನಿಜವಾಗಲೂ ಪ್ರತಿಯೊಬ್ಬ ರಾಜಕಾರಣಿ ಅವರಿಂದ ಕಲಿಬೇಕಾಗತ್ತಿದೆ. ಏನೀಗ ರಾಜ್ಯಾಧ್ಯಕ್ಷನ ಎಡಬೆಣ್ಣಂಗಿ ನಿಖಿಲ್ ಕುಮಾರಸ್ವಾಮಿ ಏನು ಮಾಡ್ತೀನಿ ಅಂತ ಹೊರಟಿದ್ದಾರೆ, ಅದ್ರ ಬದಲು ಕಂದಕೂರ್ ಅಂತ ಒಬ್ಬ ಯುವ ನಾಯಕನಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ರೆ ನಿಜವಾಗಲೂ ಜೆಡಿಎಸ್ ಬೆಳೆಯುತ್ತೆ. ಅವ್ರ ಸಂಘಟನೆಯ ಪ್ರಬುದ್ಧತೆ, ಅವ್ರ ಮಾತುಗಾರಿಕೆ ಜೆಡಿಎಸ್ನ ಎಲ್ಲಿಗೋ ತಗೊಂಡು ನಿಲ್ಲಿಸುತ್ತೆ. ಏನು ಸಿದ್ದರಾಮಯ್ಯ ಕಾಲದಲ್ಲಿ ಜೆಡಿಎಸ್ ಇತ್ತು, ಆ ಒಂದು ಕ್ರೇಜ್ನ ಮತ್ತೆ ಹುಟ್ಟಾಕ್ತಕ್ಕಂಥ ಶಕ್ತಿ ಈ ಕಂದಕೂರ್ಗಿದೆ. ನಿಜವಾಗ್ಲೂ ಕುಮಾರಸ್ವಾಮಿ ಅಧಿಕಾರವನ್ನು ಅವರು ಅನುಭವಿಸೋದಲ್ಲ, ಬದಲಾಗಿ ಕಂದಕೂರ್ ಅಂತವ್ರಿಗೆ ಕೊಡಬೇಕು. ಕಂದಕೂರ್ ಅಂತ ಪ್ರಬುದ್ಧ ನಾಯಕರಿಗೆ ಕೊಟ್ಟರೆ ನಿಜವಾಗ್ಲೂ ಜೆಡಿಎಸ್ ಬೆಳೆಯುತ್ತೆ, ಜೆಡಿಎಸ್ ಬೆಳೆಯುತ್ತೆ. ಎಂತ ಮಾತನಾಡ್ತಾನೆ ಆ ವ್ಯಕ್ತಿ ಅಂದ್ರೆ ನಿಜವಾಗ್ಲೂ ಪ್ರಬುದ್ಧತೆ ಅಂದ್ರೆ ಏನು, ಮಾತುಗಾರಿಕೆ ಅಂದ್ರೆ ಏನು, ರಾಜಕಾರಣಿಗಳಿಗೆ ಮಾತು ಚೆನ್ನಾಗಿ ಬರುತ್ತೆ, ಆ ಮಾತನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಕಂದಕೂರ್ ಅಂತ ಒಬ್ಬ ನಾಯಕರಿಂದ ತಿಳ್ಕೊಬೇಕನ್ರಿ. ಅದ್ಭುತವಾಗಿ ಮಾತನಾಡ್ತಾನೆ ಕಂದಕೂರ್. ನಿಜವಾಗ್ಲೂ ನಿನ್ನೆ ಆ ವ್ಯಕ್ತಿ ಮಾತನಾಡಿದ ರೀತಿ ಇತ್ತಲ್ಲ, ಅದ್ಭುತ, ಯಾರೇ ಆದರೂ ಮೆಚ್ಚತಕ್ಕಂಥದ್ದು. ಆ ರೀತಿ ಮಾತುಗಾರಿಕೆಯನ್ನ ಜೆಡಿಎಸ್ ಅಲ್ಲಿ ಮೊದಲು ಕುಮಾರಸ್ವಾಮಿ ಅಂಡ್ ಬ್ರದರ್ಸ್ ಹೇಳ್ಕೊಡ್ಬೇಕು ಅವರು. ಕುಮಾರಸ್ವಾಮಿ ಅಂಡ್ ಬ್ರದರ್ಸ್ ಹೇಳ್ಕೊಟ್ರೆ ಖಂಡಿತವಾಗ್ಲೂ ಜೆಡಿಎಸ್ ಬೆಳೆಯುತ್ತೆ. ಜೊತೆಗೆ ಜೆಡಿಎಸ್ ರಾಷ್ಟ್ರಾಧ್ಯಕ್ಷ ಇದ್ದಾರಲ್ಲ ದೇವೇಗೌಡರು, ನಿಜವಾಗಲೂ ಈ ಕಂದಕೂರ್ನ ಕರೆದು ರಾಜ್ಯಾಧ್ಯಕ್ಷರನ್ನ ಮಾಡಿದರೆ ನಿಜವಾಗಲೂ ಈ ಒಂದು ಪಕ್ಷ ಅದ್ಭುತವಾಗಿ ಉಳಿಯುತ್ತೆ, ಈ ರಾಜ್ಯದಲ್ಲಿ ಬೆಳೆಯುತ್ತೆ. ಯಾಕೆಂದ್ರೆ ಜೆಡಿಎಸ್ ಯಾವತ್ತೂ ಈ ರಾಜ್ಯದಿಂದ ಹೋಗ್ಬೇಕು ಅಂತ ನಾವು ಬಯಸ್ತವ್ರಲ್ಲ. ನಾನಂತೂ ವೈಯಕ್ತಿಕವಾಗಿ ಜೆಡಿಎಸ್ ನಮ್ಮ ರಾಜ್ಯಕ್ಕೆ ಬೇಕು ಅಂತಲೇ ಹೇಳ್ತೀನಿ ಪ್ರತಿ ಸರಿ ಕೂಡ. ಕಾರಣ ಏನಂದ್ರೆ ಇದು ನಮ್ಮ ರಾಜ್ಯದ ಅಸ್ಮಿತೆ, ನಮ್ಮ ರಾಜ್ಯದ ಪಕ್ಷ, ಕನ್ನಡಿಗರ ಪಕ್ಷ. ಹಾಗಾಗಿ ಈ ಪಕ್ಷ ಉಳಿಬೇಕು, ಬೆಳಿಬೇಕು ಅನ್ನೋ ವಿಚಾರದಿಂದ ನಾನು ಹೇಳ್ತಿದ್ದೇನೆ. ಕಂದಕೂರ್ ಈ ಪಕ್ಷಕ್ಕೆ ರಾಜ್ಯಾಧ್ಯಕ್ಷನಾದರೆ ನಿಜವಾಗಲೂ ಜೆಡಿಎಸ್ ರಾಜ್ಯದಲ್ಲಿ ಒಂದು ಪ್ರಬುದ್ಧ ಪಕ್ಷವಾಗಿ ಬೆಳೆಯುತ್ತೆ. ಈ ಪಕ್ಷ ನಿಜವಾಗ್ಲೂ ಸಿದ್ದರಾಮಯ್ಯ ಇದ್ದಾಗ ಹೇಗೆ ಮಿನುಗ್ತಾ ಇತ್ತೋ ಅದೇ ರೀತಿಯಲ್ಲಿ ಮಿನುಗುತ್ತೆ ಅಂತ ಹೇಳ್ತಿದ್ದೇನೆ ವೀಕ್ಷಕರೇ. ಸೊ ಕಂದಕೂರ್ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ಟಿದರೆ ನಿಜವಾಗ್ಲೂ ಜೆಡಿಎಸ್ ಬೆಳೆಯುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.